Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಕೊಲೆ, ಕುಡಿತ, ದುಸ್ಸಂಗ, ಕದಿಯುವುದು, ದ್ವೇಷ ಎಲ್ಲ ಪಾಪಗಳು. ಅವುಗಳನ್ನು ವರ್ಜಿಸು. ಪ್ರಾಣಿಗಳನ್ನು ವಧಿಸುವುದರಿಂದ ಹೃದಯ ಗಟ್ಟಿಯಾಗಿ ಕೆಟ್ಟ ಕೆಲಸಗಳನ್ನು ಪ್ರಚೋದಿಸುತ್ತದೆ. ದುಷ್ಟನಿಗೆ ಸಮಾಜದಲ್ಲಿ ಸ್ಥಾನವಿಲ್ಲ. ಕೆಟ್ಟ ಜನಗಳು ಮುಗ್ಧ ಮಾನವರನ್ನು ಹಾಳು ಮಾಡಿ ಕೊನೆಗೆ ತಾವೇ ನಾಶವಾಗುತ್ತಾರೆ. ಪಾಪಗಳನ್ನು ಮಾಡುವಂತೆ ಇತರರನ್ನು ಪ್ರಚೋದಿಸುತ್ತಾರೆ. ಪ್ರಾಣಿವಧೆ, ಪ್ರಾಣಿಗಳ ತ್ಯಾಗ ನಿಲ್ಲಬೇಕು. ನೀನು ನಿನ್ನ ಸ್ನೇಹಿತರು, ಸಂಬಂಧಿಗಳು ಸತ್ತಾಗ ಅಳುವೆಯಲ್ಲ, ಆದರೆ ನೀನು ಮಾತ್ರ ನಿನ್ನ ಉದರವನ್ನು ರಕ್ತದಿಂದ ಕೂಡಿದ ಪ್ರಾಣಿಗಳ ಮಾಂಸವನ್ನು ತಿಂದು ಸ್ಮಶಾನ ಮಾಡಿದ್ದೀಯ. ಮಾಂಸಾಹಾರವನ್ನು ತ್ಯಜಿಸು. ಈ ಭೂಮಿಯ ಜನರು ಸ್ವಹಿತಾಸಕ್ತಿಯಿಂದ ಮೋಹಪರವಶರಾಗಿದ್ದಾರೆ. ನೀನು ಪವಿತ್ರವಾಗಬೇಕಾದರೆ ವಿಶ್ವ ಪ್ರೇಮದಯೆ ಬೆಳೆಸಿಕೊ. ಸ್ವಪ್ರತಿಷ್ಠೆ, ದುಸ್ಸಂಗ, ಹೊಗಳು ಭಟ್ಟರ ಸಹವಾಸ ತ್ಯಜಿಸು. ನಿಜವಾದ ಸ್ನೇಹಿತನು ನೀನು ಮಾಡುತ್ತಿರುವ ಎಲ್ಲ ತಪ್ಪುಗಳನ್ನೂ ತಿಳಿಸಿ ತಿದ್ದುತ್ತಾನೆ. ಅವನ ಬೈಗುಳ ನಿನಗೆ ಆಶೀರ್ವಾದ. ನಿಜವಾದ ಮಿತ್ರನು ನಿನ್ನನ್ನು ಉದ್ಧಾರ ಮಾಡುತ್ತಾನೆ, ಆಸೆಗಳಿಗೆ ಸಿಗಿಸುವುದಿಲ್ಲ. ನೀನು ದೈವದಿಂದ ಆಶೀರ್ವದಿಸಲ್ಪಟ್ಟವರನ್ನು ಸೇವೆ ಮಾಡಿದರೆ ಅವರು ನಿನ್ನಲ್ಲಿ ದೈವಶಕ್ತಿಯನ್ನು ಹರಿಸುತ್ತಾರೆ. ಆಗ ನೀನು ದೈವಿಕ ತೇಜಸ್ಸಿನಲ್ಲಿ ಮಿಂದು ಶಾಂತಿ ಹೊಂದುವೆ. ಜೈ ಸಾಯಿರಾಮ್.